ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ರಾಜ್ಯ ಬಿಜೆಪಿ ವಲಯದಲ್ಲಿ ದೊಡ್ಡ ಬಿರುಗಾಳಿ ಎದ್ದಿದೆಯಲ್ಲ, ಅದು ಸದ್ಯಕ್ಕೆ ತಣ್ಣಗಾಗುವಂತ ಲಕ್ಷಣ ಕಾಣ್ತಾನೆ ಇಲ್ಲ. ಅದು ಎಷ್ಟರ ಮಟ್ಟಿಗೆ ಹೋಗಿದೆ ಅಂದ್ರೆ, ಕೇವಲ ಬಣಗಳ ಬಡಿದಾಟ ಆಗ್ತಾ ಇದ್ದಂತ, ಅಂದ್ರೆ ವಿಜಯೇಂದ್ರ ಬಣ ಮತ್ತು Yatnal ಬಣ ಈ ಇಬ್ಬರ ನಡುವೆ ಇದ್ದಂತ ಫೈಟ್ ಇದೆಯಲ್ಲ, ಅದು ಈಗ ಬಿಜೆಪಿ ಪಕ್ಷಕ್ಕೂ ಮುಜುಗರವನ್ನ ತಂದೊಡ್ಡುವಂತ ಸನ್ನಿವೇಶ ಈಗ ಎದುರಾಗಿದೆ. ನಾವಿದನ್ನ ಸುಖ ಸುಮ್ಮನೆ ಹೇಳ್ತಾ ಇಲ್ಲ. Yatnal ಅವರನ್ನ ಏನಾದ್ರೂ ಮಾಡಿ ಸೈಲೆಂಟ್ ಮಾಡಬೇಕು, ಅವರಿಗೆ ಟೈಮ್ ಮೇಲೆ ಟೈಮ್ ಕೊಟ್ಟು ಡೆಲ್ಲಿಗೆ ಬನ್ನಿ ಡೆಲ್ಲಿಗೆ ಬನ್ನಿ ಅಂತ ಹೇಳಿ ಹೇಳಿ ಆನಂತರ ಅವರನ್ನ ಮೀಟ್ ಮಾಡದೆ ಅವರ ಆಕ್ರೋಶವನ್ನ ತಗ್ಗಿಸುವ ನಿಟ್ಟಿನಲ್ಲಿ ಬಿಜೆಪಿ ಹೈಕಮಾಂಡ್ ಅಥವಾ ಅಮಿತ್ ಶಾ ಅವರು ಕೈಗೊಂಡಂತ ನಿರ್ಣಯ ಇದೆಯಲ್ಲ, ಅದು ಈಗ ಬಿಜೆಪಿ ಹೈಕಮಾಂಡ್ಗೆ ಕಾಸ್ಟ್ಲಿ ಆಗತ್ತೆ ಅನ್ನುವ ಲೆಕ್ಕಾಚಾರ ಈಗ ಹರಿದಾಡ್ತಾ ಇದೆ. ಅದಕ್ಕೆ ಕಾರಣ ಕೂಡ ಈಗ ನಾವು ಕೊಡ್ತಾ ಇದ್ದೀವಿ. Yatnal ಅವರ ಒಂದೇ ಹಠ ಇತ್ತು. Yatnal ಅವರು ಪದೇ ಪದೇ ಹೇಳ್ತಾ ಇದ್ರು, ವಿಜಯೇಂದ್ರ ಅವರನ್ನ ನೀವು ಕೆಳಗಿಳಿಸ್ಬೇಕು, ಈ ವಂಶ ಪಾರಂಪರೆ ಇದೆಯಲ್ಲ ಅದನ್ನ ಮುಗಿಸ್ಬೇಕು, ಯಡಿಯೂರಪ್ಪನವರ ನಂತರ ನೀವು ವಿಜಯೇಂದ್ರ ಅವರಿಗೆ ಯಾವ ಆಧಾರದಲ್ಲಿ ನೀವು ಅಧ್ಯಕ್ಷ ಸ್ಥಾನವನ್ನು ಕೊಟ್ರಿ? ನಮ್ಮಲ್ಲಿ ಅನೇಕರಿದ್ದಾರೆ, ಮೂರ್ ನಾಲ್ಕು ದಶಕಗಳಿಂದ ಪಕ್ಷವನ್ನ ಕಟ್ಟಿ ಬೆಳೆಸಿದಂತ ಅನೇಕರಿದ್ದಾರೆ, ಅವರಿಗೆ ಯಾರಿಗಾದ್ರೂ ನೀವು ರಾಜ್ಯಾಧ್ಯಕ್ಷ ಪಟ್ಟವನ್ನ ಕೊಡಿ. ಆದರೆ ಆದರೆ ದುಡ್ಡಿನ ಆ ಮದದಿಂದ ಮೆರಿತಾ ಇರುವಂತ ಅಥವಾ ಪಕ್ಷಕ್ಕೆ ಮುಜುಗರವನ್ನ ತರ್ತಾ ಇರುವಂತ ವಿಜಯೇಂದ್ರ ಅವರನ್ನ ನೀವು ಯಾಕೆ ರಾಜ್ಯಾಧ್ಯಕ್ಷ ಪಟ್ಟದಲ್ಲಿ ಕೂರಿಸಿದ್ರಿ? ಅವರನ್ನ ಬದಲಾವಣೆ ಮಾಡಿ. ನಮ್ಮ ಬೇಡಿಕೆ ಏನೂ ಇಲ್ಲ, ವಿಜಯೇಂದ್ರ ಅವರ ಸ್ಥಾನದಲ್ಲಿ ಯಾರು ಬೇಕಾದ್ರೂ ಕೂರಿಸ್ಬೋದು, ಆದರೆ ನಮ್ಮ ಅಭ್ಯಂತರವೇನೂ ಇಲ್ಲ. ನಮ್ಮ ಅಭ್ಯಂತರ ಒಂದೇ, ಏನಾದ್ರೂ ಮಾಡಿ ಯಾವುದೇ ಕ್ಷಣದಲ್ಲೂ ಕೂಡ ನೀವು ವಿಜಯೇಂದ್ರ ಅವರನ್ನ ಕೆಳಗಿಳಿಸ್ಬೇಕು ಎನ್ನುವ ದೊಡ್ಡದಾದ ಒಂದು ಅಹವಾಲನ್ನ ಹೈಕಮಾಂಡ್ ಮುಂದೆ ಇಟ್ಟಿದ್ರು. ಆದ್ರೆ ಹೈಕಮಾಂಡ್ ಏನ್ ಮಾಡ್ತಂದ್ರೆ, ಕಾದು ನೋಡುವ ತಂತ್ರಕ್ಕೆ ಮೌನ ವಹಿಸಿ ಕಾದು ನೋಡುವ ತಂತ್ರವನ್ನು ಅನುಸರಿಸಿದ್ರಿಂದ ಈಗ ಹೈಕಮಾಂಡ್ಗೆ ದೊಡ್ಡ ತಲೆನೋವಾಗಿದೆ. ನೋಡಿ, ಆ ತಲೆನೋವು ಏನಂತ ಹೇಳ್ತೇನೆ. ಮೊನ್ನೆ ಏಳನೇ ತಾರೀಕು ಅಮಿತ್ ಶಾ ಅವರು ಬೆಂಗಳೂರಿಗೆ ಬಂದು ಆಸ್ಪತ್ರೆ ಉದ್ಘಾಟನೆ ಸಮಯದಲ್ಲೂ ಕೂಡ ಅರವಿಂದ ಲಿಂಬಾವಳಿ ಅವರು ಒಂದು ಚೀಟಿಯನ್ನ ಕೊಟ್ಟಿದ್ರು. ಆ ಚೀಟಿಯನ್ನ ತೆಗೆದುಕೊಂಡಂತ ಅಮಿತ್ ಶಾ ಅವರು, ನೀವು ಮಂಗಳವಾರ ಡೆಲ್ಲಿಗೆ ಬನ್ನಿ, ಡೆಲ್ಲಿಯಲ್ಲಿ ಮಾತಾಡೋಣ ಅಂತ ಹೇಳಿದ್ರು. ಅದಕ್ಕೆ ತಕ್ಕಂತೆ ರೆಬಲ್ ಬಣದವರು ಡೆಲ್ಲಿಗೆ ಹೋಗ್ಕೊಳ್ತಾರೆ. ಆದರೆ ದೆಹಲಿಯಲ್ಲಿ ದೊಡ್ಡ ನಾಯಕರು ಅಥವಾ ಹೈಕಮಾಂಡ್ ನಾಯಕರು ರೆಬಲ್ ಬಣವನ್ನ ಮಾತಾಡಿಸೋದಿಲ್ಲ. ಬದಲಾಗಿ ಅಲ್ಲಿದ್ದಂತ ಪಕ್ಷದ ಕಚೇರಿಯಲ್ಲಿ ಪಕ್ಷದ ಕಾರ್ಯಕರ್ತರು ಹೇಳ್ತಾರೆ, ನೀವು ಲಿಖಿತ ರೂಪದಲ್ಲಿ ನಿಮ್ಮ ಅಹವಾಲನ್ನ, ನಿಮ್ಮ ಸಮಸ್ಯೆಯನ್ನ ನೀವು ಹೈಕಮಾಂಡ್ ಮುಂದಿಡಿ, ಆನಂತರ ನಾವು ಆರ್ ಎಸ್ ಎಸ್ ಜೊತೆ ಚರ್ಚೆ ಮಾಡಿ ಮುಂದಿನ ಕ್ರಮವನ್ನು ಕೈಗೊಳ್ತೇವೆ ಎನ್ನುವ ಒಂದು ಸಂದೇಶವನ್ನು ಕಳಿಸ್ತಾರೆ. ನೋಡಿ, ಏನೇ ಇರುತ್ತಂದ್ರೆ, ಮೊದಲು ಡೆಲ್ಲಿಗೆ ಬಾ ಅಂದ್ರು, ಡೆಲ್ಲಿಲಿ ಮೀಟ್ ಮಾಡ್ತೇವೆ ಮಂಗಳವಾರ ಅಂತ ಹೇಳಿದ್ರು. ಅದಕ್ಕೆ ಸರಿಯಾಗಿ ರೆಬಲ್ ನಾಯಕರೆಲ್ಲ ಸೇರಿ ಡೆಲ್ಲಿಗೆ ಹೋದ್ರು. ಆದ್ರೆ ಅವರಲ್ಲಿ ಅವರ ಅಹವಾಲನ್ನ, ಅವರ ಸಮಸ್ಯೆಯನ್ನ ಕೇಳುವಂತ ಯಾವುದೇ ಪ್ರಯತ್ನ ಕೂಡ ಹೈಕಮಾಂಡ್ ಮಾಡಲಿಲ್ಲ. ಬದಲಾಗಿ ರೆಬಲ್ ಸದಸ್ಯರಿಗೆ ಅವರು ಹೇಳಿದ್ದೇನೆಂದ್ರೆ, ನಿಮ್ಮ ಎಲ್ಲಾ ಸಮಸ್ಯೆಗಳನ್ನು ಕೂಡ ಡಾಕ್ಯುಮೆಂಟ್ ರೂಪದಲ್ಲಿ, ಲಿಖಿತ ರೂಪದಲ್ಲಿ ನಮ್ಮ ಹೈಕಮಾಂಡ್ಗೆ ತಲುಪಿಸಿ, ನಾವು ಹೈಕಮಾಂಡ್ ಮತ್ತು ಆರ್ ಎಸ್ ಎಸ್ ಕೂತು ಚರ್ಚೆಯನ್ನು ಮಾಡಿ ನಿಮ್ಮ ಸಮಸ್ಯೆಯನ್ನ ನೋಡ್ತೇವೆ, ಮತ್ತೆ ಅದಕ್ಕೆ ಪರಿಹಾರವನ್ನ ಕಂಡುಕೊಳ್ಳುವ ನಿಟ್ಟಿನಲ್ಲಿ ನಾವು ಒಂದು ಒಂದೊಳ್ಳೆ ನಿರ್ಧಾರವನ್ನು ಕೈಗೊಳ್ತೇನೆ ಎನ್ನುವ ಸಂದೇಶವನ್ನ ದೆಹಲಿಗೆ ಹೋದಂತ ರೆಬಲ್ ನಾಯಕರಿಗೆ ಕೊಟ್ಟು ಕಳಿಸ್ಬಿಟ್ರು. ಇದರಿಂದ ದೊಡ್ಡ ಮುಜುಗರ ಮುಜುಗರಗೊಂಡಂತ ರೆಬಲ್ ನಾಯಕರು ಈಗ ದೊಡ್ಡದಾದಂತ ಒಂದು ನಿರ್ಣಯವನ್ನು ಕೈಗೊಂಡಿದ್ದಾರೆ. ಆ ನಿರ್ಣಯದ ಬ್ಲೂ ಪ್ರಿಂಟ್, ಆ ನಿರ್ಣಯಕ್ಕೆ ಬೇಕಾದಂತ ಪೂರಕ ವ್ಯವಸ್ಥೆ, ಹಣಕಾಸು ವ್ಯವಸ್ಥೆ ಎಲ್ಲವೂ ಕೂಡ ರೆಬಲ್ ನಾಯಕರ ಹತ್ರ ಇದೆ ಮತ್ತು ಅದನ್ನ ರೆಡಿ ಮಾಡ್ಕೊಂಡು ಬಿಟ್ಟಿದ್ದಾರೆ. ಅವರು ಕಾದು ನೋಡುವ ತಂತ್ರಕ್ಕೆ ನಿಂತಿದ್ರು. ಅಂದ್ರೆ ರೆಬಲ್ ನಾಯಕರು ಓಕೆ, ಹೈಕಮಾಂಡ್ ಮನ್ಸು ಮಾಡುತ್ತೆ, ವಿಜೇಂದ್ರ ಅವರನ್ನ ಬದಲಾವಣೆ ಮಾಡಬಹುದು, ವಿಜೇಂದ್ರ ಅವರ ಸ್ಥಾನದಲ್ಲಿ ಯಾರು ಬೇಕಾದ್ರೂ ಕೂರಿಸಬಹುದು ಎನ್ನುವ ನಿರ್ಣಯಕ್ಕೆ ಮತ್ತು ನಂಬಿಕೆಗೆ ಒಂದು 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 ಮುನ್ನಡೆಯನ್ನು ಬರೆದಿದ್ರು. ಓಕೆ, ದೆಹಲಿ ಹೈಕಮಾಂಡ್ ಏನಾದ್ರೂ ಮಾಡಿ ವಿಜೇಂದ್ರ ಅವರನ್ನ ಚೇಂಜ್ ಮಾಡುತ್ತೆ, ನಮ್ಮ ಸಮಸ್ಯೆಯನ್ನ ಆಲಿಸುತ್ತೆ ಎನ್ನುವ ಒಂದು ನಂಬಿಕೆಯಲ್ಲಿ ಇದ್ರು. ಆದ್ರೆ ರೆಬಲ್ ನಾಯಕರ ನಂಬಿಕೆಗೆ ಹೈಕಮಾಂಡ್ ದ್ರೋಹ ಮಾಡಿದೆ ಎನ್ನುವ ಲೆಕ್ಕಾಚಾರದಲ್ಲಿ ಇರುವಂತ ರೆಬಲ್ ನಾಯಕರು ಈಗ ಹೈಕಮಾಂಡ್ಗೆ ನೇರವಾದಂತ ಒಂದು ಎಚ್ಚರಿಕೆಯನ್ನು ಕೊಟ್ಟಿದೆ. ಆರ್ ಎಸ್ ಎಸ್ ಮುಖಂಡರಾದಂತ ಮುಕುಂದ್ ಅವರಿಗೂ ಕೂಡ ಒಂದು ಎಚ್ಚರಿಕೆ ಸಂದೇಶ ಅಥವಾ ತಮ್ಮ ಅಹವಾಲನ್ನ ಕೊಟ್ಟಿದೆ. ಅದೇನಂದ್ರೆ, ನೀವು ಕೆಲವು ದಿನಗಳ ಒಳಗೆ, ಹದಿನೈದು ದಿನಗಳ ಒಳಗೆ, ಅಂದ್ರೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರ ನೇಮಕವಾದ ಕೂಡಲೇ ನೀವು ಒಂದು ಹಂತದ ಹೆಜ್ಜೆಯನ್ನ ಕರ್ನಾಟಕದ ಕಡೆ ಮುಖ ಮಾಡಬೇಕು. ಅದಾದ ಕ್ಷಣ ರಾಷ್ಟ್ರೀಯ ಅಧ್ಯಕ್ಷರ ನೇಮಕವಾದ ಮರುಕ್ಷಣವೇ ನೀವು ರಾಜ್ಯದ ಅಧ್ಯಕ್ಷರ ಬದಲಾವಣೆ ಮಾಡಬೇಕು. ಇಲ್ಲ ಅಂದ್ರೆ ನೀವು ಉಚ್ಚಾಟನೆ ಮಾಡುವ ಮೊದಲೇ, ನೀವು ಪಕ್ಷದಿಂದ ನಮ್ಮನ್ನು ಹೊರಹಾಕುವ ಮೊದಲೇ ನಾವೇ ಹತ್ತು ಹಲವು ಮುಖಂಡರು ಈಗ ಬಿಜೆಪಿಯಿಂದ ಹೊರಗೆ ಬರ್ತೇವೆ. ನಿಮ್ಮ ಉಚ್ಚಾಟನೆ ಆಗ್ಲಿ, ನಿಮ್ಮ ನೋಟಿಸ್ ಆಗ್ಲಿ ಏನೂ ನಾವು ಕೇರ್ ಕೊಡಲ್ಲ. ನಾವೇ ಪಕ್ಷದಿಂದ ಹೊರಗೆ ಬಂದು ಪ್ರಾದೇಶಿಕ ಪಕ್ಷವನ್ನು ಕಟ್ತೇವೆ. ಹಿಂದೂ ಅಜೆಂಡಾ ಮತ್ತು ಲಿಂಗಾಯತ ಅಜೆಂಡಾ ಇರುವಂತಹ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ತೇವೆ. ಅದರಲ್ಲಿ ಹತ್ತು ಹಲವರು ದೊಡ್ಡ ದೊಡ್ಡ ಮುಖಂಡರಿದ್ದಾರೆ. ನಾವು ಪಕ್ಷವನ್ನ ಕಟ್ಟಿದ ಕೂಡಲೇ ಚಾಮರಾಜನಗರದಿಂದ ಬಳ್ಳಾರಿಯ ತನಕ ಪಾದಯಾತ್ರೆಯನ್ನ ಮಾಡ್ತೇವೆ. ಅಲ್ಲಿ ಬರುವಂತ ನೂ ನೂರಾರು ಕಾರ್ಯಕರ್ತರನ್ನ, ಸಾವಿರಾರು ಕಾರ್ಯಕರ್ತರನ್ನ ಉದ್ದೇಶಿಸಿ ನಾವು ಮಾತಾಡ್ತೇವೆ. ಬಿಜೆಪಿಯಲ್ಲಿ ಹೀಗೆ ಸಮಸ್ಯೆ ಆಯ್ತು, ಬಿಜೆಪಿಯಿಂದ ನಾವು ರೋಷಿ ಹೋಗಿ ನಾವು ಪಕ್ಷವನ್ನು ಕಟ್ತಾ ಇದ್ದೇವೆ, ನಮ್ಮಲ್ಲಿ ಹಣಕಾಸಿನ ತೊಂದರೆ ಯಾವುದೂ ಇಲ್ಲ, ನಮ್ಮಲ್ಲಿ ಯಾವುದೇ ಒಂದು ಕಂದು ಕೊರತಿಲ್ಲ. ಹಾಗಾಗಿ ಯತ್ನಾಳ್ ಅವರ ಹತ್ರ ಜೊಲ್ಲೆ ಅವರಿದ್ದಾರೆ, ಆ, ಅನೇಕ ಅನೇಕ ರೀತಿಯ ದೊಡ್ಡ ದೊಡ್ಡ ಮುಖಂಡರಿದ್ದಾರೆ. ಅಂದ್ರೆ ಹಣಕಾಸಿನ ವ್ಯವಸ್ಥೆಗೆ ಬೇಕಾದಂತ ಎಲ್ಲ ವ್ಯವಸ್ಥೆ ಕೂಡ ಇದೆ. ಚಾಮರಾಜನಗರದಿಂದ ಬಳ್ಳಾರಿ ಹೋಗುವ ಮಾರ್ಗವಾಗಿ ನೂರಾರು ಸಮಾವೇಶಗಳನ್ನ ಏರ್ಪಾಡು ಮಾಡಿ ಜನರಿಗೆ ನಮ್ಮ ಸ್ಥಿತಿಯನ್ನ, ನಮ್ಮ ಸಮಸ್ಯೆಯನ್ನ, ತಮ್ಮ ಅಂದ್ರೆ ತಮ್ಮ ಸಮಸ್ಯೆಯನ್ನ ಅವರು ಆ ಸಮಾವೇಶದ ಮುಖಾಂತರ ಹೊರಗೆ ಹಾಕ್ತಾರೆ. ಅಂದ್ರೆ ಕೇವಲ ಹದಿನೈದು ದಿನದಲ್ಲಿ ನೀವು ರಾಜ್ಯ ಅಧ್ಯಕ್ಷರ ಬದಲಾವಣೆ ಮಾಡದಿದ್ರೆ ಮತ್ತೊಂದು ಪಕ್ಷ ಉದಯವಾಗುತ್ತೆ. ನೋಡಿ, ಇಲ್ಲಿ ಕಾಂಗ್ರೆಸ್ ಇದೆ, ಬಿಜೆಪಿ ಇದೆ ಮತ್ತು ಪ್ರಾದೇಶಿಕ ಪಕ್ಷವಾಗಿ ಜೆಡಿಎಸ್ ಕೂಡ ಇದೆ. ಆದ್ರೆ ಇಲ್ಲಿ ಮತ್ತೊಂದು ಪಕ್ಷ ಉದ್-, ಉದ್ಭವ ಆಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಅದು ಬಿಜೆಪಿಗೆ ಸೆಡ್ ಹೊಡೆದು ಉದ್-, ಉದ್ಭವ ಆಗುವ ರೀತಿಯಲ್ಲಿ ಹಿಂದೂ ಆಡ-, ಹಿಂದೂ ಆ, ಒಂದು ಅಜೆಂಡಾ ಇಟ್ಕೊಂಡು ಒಂದು ದೊಡ್ಡ ಪಕ್ಷ ಉದ-, ಆ, ಉದಯವಾಗತ್ತೆ. ಅದಕ್ಕೆ ಯತ್ನಾಳ್ ನಾಯಕರಾಗ್ಬೋದು, ಅರವಿಂದ್ ಲಿಂಬಾವಳಿ ನಾಯಕರಾಗ್ಬೋದು, ಪ್ರತಾಪ್ ಸಿಂಹ ನಾಯಕರಾಗ್ಬೋದು ಮತ್ತು ಯಡಿಯೂರಪ್ಪನವರ ಕ್ಷೇತ್ರದಲ್ಲಿ ಹುಟ್ಟು ಬೆಳೆದಂತ ಮಾಜಿ ಮುಖ್ಯಮಂತ್ರಿಯ ಮಗ ಕುಮಾರ್ ಬಂಗಾರಪ್ಪನವರು ಆಗ್ಬೋದು, ಅಥವಾ ರೇಣುಕಾಚಾರ್ಯ ಅವರ ದಾವಣಗೆರೆ ಜಿಲ್ಲೆಯಿಂದ ಬಂದಂತ ಆ, ಬಿ ಹರೀಶ್ ಆಗಿರ್ಬೋದು ಅಥವಾ ಮಾಜಿ ಸಚಿವರು ಮತ್ತು ಎಂ ಪಿ ಆಗಿದ್ದಂತ ಬಿ ಸಿದ್ದೇಶ್ವರ ಆಗಿರ್ಬೋದು, ಹೀಗೆ ಅನೇಕ ಘಟಾನುಘಟಿ ನಾಯಕರು ಈಗ Yatnal ಬಣದಲ್ಲಿದ್ದಾರೆ. ಅವರಿಗೆ ಯಾವುದೇ ಒಂದು ಕುಂದು ಕೊರತೆ ಇಲ್ಲ, ಎಲ್ಲವೂ ಕೂಡ ಬ್ಲೂ ಪ್ರಿಂಟ್ ರೆಡಿ ಆಗಿದೆ. ಅರವತ್ತು ಕ್ಷೇತ್ರದಲ್ಲಿ ತಮ್ಮ ಕ್ಯಾಂಡಿಡೇಟ್ಗಳನ್ನ ಈಗಾಗಲೇ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಂದ್ರೆ ರೆಬಲ್ ನಾಯಕರು ಒಂದು ಇಪ್ಪತ್ತು ಜನ ಇದ್ದಾರೆ, ಅವರಿಗಂತೂ ಟಿಕೆಟ್ ಸಿಕ್ಕೇ ಸಿಗತ್ತೆ ತಮ್ಮ ಪಕ್ಷದಲ್ಲಿ, ಅಂದ್ರೆ ಪ್ರಾದೇಶಿಕ ಪಕ್ಷದಲ್ಲಿ. ಮತ್ತು ಅರವತ್ತು ಅರವತ್ತು ಅಂದ್ರೆ ಇಪ್ಪತ್ತನ್ನ ಮೈನಸ್ ಮಾಡಿದ್ರೆ ಮತ್ತು ನಲವತ್ತು ಕ್ಷೇತ್ರಗಳಲ್ಲಿ ಎಕ್ಸ್ಟ್ರಾ ತಮ್ಮ ಕ್ಯಾಂಡಿಡೇಟ್ ಹುಡುಕ್ಬಿಟ್ಟಿದ್ದಾರೆ ಅವರು. ಈಗಾಗಲೇ ಪಕ್ಷಾಂತರವಾಗಿ ಅಥವಾ ತಮ್ಮ ತಮ್ಮ ಪಕ್ಷದಲ್ಲಿ ಆದಂತ ಮುಜುಗರದಿಂದ ಅನೇಕ ಅನೇಕ ಒಂದು ಆ ಒಳ್ಳೆಯ ಕ್ಯಾಂಡಿಡೇಟ್ ಇರ್ತಾರಲ್ಲ, ಅವರೆಲ್ಲ ಕೂಡ ರೆಬಲ್ ನಾಯಕರ ಜೊತೆ ಈಗಾಗಲೇ ಮಾತುಕತೆ ನಡೆಸಿದ್ದಾರೆ. ಬಿಜೆಪಿ ಮತ್ತು ಕಾಂಗ್ರೆಸ್ ನಾವು ಬೇಸತ್ತಿದ್ದೇವೆ, ನಮಗೆ ಒಂದು ಒಂದು ಬೇರೆ ಪಕ್ಷ ಬೇಕು, ನಮ್ಮ ಸಮಸ್ಯೆನ ಆಲಿಸಲಿಕ್ಕೆ ಒಂದು ಬೇರೆ ಪಕ್ಷ ಬೇಕು, ಅದು ಹಿಂದುತ್ವದ ಅಜೆಂಡಾವೇ ಇರಬೇಕು ಎನ್ನುವ ಅನೇಕ ಮುಖಂಡರು ಕೂಡ Yatnal ಅವರ ಸಂಪರ್ಕದಲ್ಲಿದ್ದಾರೆ. ಹಾಗಾಗಿ Yatnal ಅವರು ಮೂರ್ ದಿನಕ್ಕೊಮ್ಮೆ ಆದ್ರೂ ನೋಟಿಸ್ ಕೊಡ್ಲಿ, ಎಪ್ಪತ್ತು ಗಂಟೆ ಎಪ್ಪತ್ತೆರಡು ಗಂಟೆ ಒಳಗಾಗಿ ನಮಗೆ ಉತ್ತರ ಕೊಡಬೇಕೆನ್ನೋ ನೋಟಿಸ್ಗೂ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇವೆಲ್ಲವನ್ನು ಕೂಡ ಇವೆಲ್ಲವನ್ನು ಕೂಡ ಬಿಜೆಪಿ ಹೈಕಮಾಂಡ್ಗೆ ಮತ್ತು ಆರ್ ಎಸ್ ಎಸ್ ಮುಖಂಡರಿಗೆ ಎಲ್ಲವನ್ನು ತಿಳಿಸಿದ್ದಾರೆ. ಆದರೆ ಅಮಿತ್ ಶಾ ಅವರ ನಿರ್ಣಯಕ್ಕೆ ಕಾದು ಕುಳಿತಿರುವಂತಹ ರೆಬಲ್ ನಾಯಕರು ಮತ್ತು ಎರಡು ವಾರಗಳ ಗಡುವನ್ನು ನೀಡಿದ್ದಾರೆ. ಈ ಎಲ್ಲ ವಿಷಯವನ್ನು ಕೂಡ ಆರ್ ಎಸ್ ಎಸ್ ಮುಖಂಡರಿಗೂ Yatnal ಮತ್ತು Yatnal team ತಲುಪಿಸಿ ಆಗಿದೆ. ಅವರ ಅಜೆಂಡಾ ಒಂದೇ, ಮುಂಬರುವ ಚುನಾವಣೆಯಲ್ಲಿ ಸರಿಸುಮಾರು ಅರವತ್ತು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಯನ್ನ ಫಿಕ್ಸ್ ಮಾಡಬೇಕು, ಅಭ್ಯರ್ಥಿಗಳನ್ನ ನಿಲ್ಲಿಸಬೇಕು ಅನ್ನೋ ಬ್ಲೂ ಪ್ರಿಂಟ್ ಈಗ ರೆಡಿಯಾಗಿದೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಎರಡ್ ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಅಭ್ಯರ್ಥಿಗಳನ್ನ ಹಾಕುವಂತ ಒಂದು ದೊಡ್ಡ ಸ್ಕೆಚ್ ಈ Yatnal ಅವರ ಟೀಮ್ ಅಲ್ಲಿ ಇದೆ. ಏನಾದ್ರೂ ಮಾಡಿ ಏನಾದ್ರೂ ಮಾಡಿ ವೋಟಿಂಗ್ ಪರ್ಸೆಂಟೇಜ್ ನಲ್ಲಿ ಸರಿಸುಮಾರು ಮೂರಿಂದ ನಾಲ್ಕು ಪರ್ಸೆಂಟ್ ಬಿಜೆಪಿಯ ವೋಟನ್ನ ಡೌನ್ ಮಾಡಿಬಿಟ್ರೆ ಬಿಜೆಪಿ ಮಕಾಡೆ ಮಲಗತ್ತೆ, ಬಿಜೆಪಿ ಮಕಾಡೆ ಮಲಗತ್ತೆ. ನೋಡಿ, ಲಾಸ್ಟ್ ಟೈಮ್ ಕೂಡ ಮೂವತ್ತ ಐದರಿಂದ ಮೂವತ್ತಾರು ಪರ್ಸೆಂಟ್ ವೋಟಿಂಗ್ ಪಡ್ಕೊಂಡಿತ್ತು ಯಾರು ಬಿಜೆಪಿ. ಕಾಂಗ್ರೆಸ್ ನಲವತ್ತೆರಡು ನಲವತ್ಮೂರು ಪರ್ಸೆಂಟ್ ವೋಟಿಂಗ್ ಅನ್ನು ಪಡ್ಕೊಂಡಿತ್ತು. ನೋಡಿ, ವೋಟಿಂಗ್ ಪರ್ಸೆಂಟ್ ಪರ್ಸೆಂಟೇಜ್ ಮತ್ತು ಆಡಳಿತ ಮತ್ತು ವಿರೋಧ ಪಕ್ಷದಲ್ಲಿ ಜಾಸ್ತಿ ಡಿಫರೆನ್ಸ್ ಆಗೋದಿಲ್ಲ, ಆದರೆ ಸೀಟ್ಗಳ ಗೆಲುವಿ ಗೆಲುವಿಗೆ ತುಂಬಾ ಪ್ರಮುಖವನ್ನ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಏನಾದ್ರೂ ಮಾಡಿ ಎರಡರಿಂದ ಆರು ಪರ್ಸೆಂಟ್ ವೋಟನ್ನ ನಾವು ಗಳಿಸ್ಕೊಂಡ್ರೆ, ಪರ್ಸೆಂಟೇಜ್ ಪರ್ಸೆಂಟೇಜ್ ಅನ್ನ ನಾವು ಗಳಿಸ್ಕೊಂಡ್ರೆ ಅದು ಬಿಜೆಪಿಯ ವೋಟ್ ಆಗಿರುತ್ತೆ ಮತ್ತು ಹಿಂದುತ್ವದ ಅಜೆಂಡಾ ಹೊಂದಿರುವಂತಹ ವೋಟ್ ಆಗಿರುತ್ತೆ. ಹಾಗಾಗಿ ನಾವು ಪ್ರಾದೇಶಿಕ ಪಕ್ಷವನ್ನ ಕಟ್ಟೋದ್ರಿಂದ ಅದು ಬಿಜೆಪಿಗೆ ದೊಡ್ಡ ಮುಜುಗರವಾಗ್ಲಿ, ದೊಡ್ಡ ಮುಖಭಂಗವಾಗತ್ತೆ. ಯಾಕಂದ್ರೆ ಹೈಕಮಾಂಡ್ ಕೂಡ ಕರ್ನಾಟಕ ರಾಜಕೀಯವನ್ನ ತುಂಬಾ ಕ್ಲೋಸ್ ಆಗಿ ಅಬ್ಸರ್ವ್ ಮಾಡ್ತಾ ಇದೆ. ನೋಡಿ, ಕರ್ನಾಟಕ ಬಿಟ್ಟು ದಕ್ಷಿಣ ಭಾರತದಲ್ಲಿ ಯಾವ ರಾಜ್ಯದಲ್ಲೂ ಕೂಡ ಬಿಜೆಪಿಯ ಅಸ್ತಿತ್ವದಲ್ಲಿಲ್ಲ ಮತ್ತು ಬಿಜೆಪಿ ಅಧಿಕಾರದಲ್ಲಿಲ್ಲ. ಕೇರಳ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಈ ನಾಲ್ಕು ರಾಜ್ಯಗಳಲ್ಲಿ ಬಿಜೆಪಿ ಒಂದು ಅಂದ್ರೆ ಒಂದೆರಡು ಸೀಟ್ ಗೆದ್ದಿರ್ಬೋದು, ಆದ್ರೆ ಅಧಿಕಾರ ಹಿಡಿಯುವಂತ ಅಥವಾ ತಮ್ಮ ಪ್ರಭುತ್ವವನ್ನು ಸಾಧಿಸುವಂತ ಒಂದು ಅಧಿಕಾರದಲ್ಲಿ ಬಿಜೆಪಿ ಇಲ್ಲ. ಯಡಿಯೂರಪ್ಪನವರು ಮತ್ತು ಹಿಂದೆ ಅನೇಕ ಯಡಿಯೂರಪ್ಪನವರಾಗಿರ್ಬೋದು, ಅನಂತಕುಮಾರ್ ಆಗಿರ್ಬೋದು, ಹೀಗೆ ಅನೇಕರ ಘಟಾನುಘಟಿಗಳ ಜೊತೆಗೆ ವಿ ಎಸ್ ಆಚಾರ್ಯ ಆಗಿರ್ಬೋದು, ಇವರೆಲ್ಲರ ಪರಿಶ್ರಮದಿಂದ ಕರ್ನಾಟಕದಲ್ಲಿ ಬಿಜೆಪಿ ದೊಡ್ಡದಾದಂತ ಈ ಸಲ ಸೋತಿರ್ಬೋದು ಅಥವಾ ಮುಂದೊಂದ್ಸಲ ಗೆಲ್ಬೋದು ಅಥವಾ ಹತ್ರ ಹತ್ರ ಹೋಗಿರ್ಬೋದು. ಆದ್ರೆ ಕರ್ನಾಟಕದ ರಾಜಕೀಯದಲ್ಲಿ ಬಿಜೆಪಿ ಅಥವಾ ಭಾರತೀಯ ರಾಜಕೀಯದಲ್ಲಿ ಅಥವಾ ಆ ಕೇಂದ್ರದ ಸರ್ಕಾರಕ್ಕೆ ಬೇಕಾಗುವಂತ ಎಲ್ಲವೂ ಕೂಡ, ಅಂದ್ರೆ ಹಣಕಾಸು ವ್ಯವಸ್ಥೆ ಆಗಿರ್ಬೋದು ಅಥವಾ ಆ ಅಭ್ಯರ್ಥಿಗಳ ಗೆಲುವಾಗಿರ್ಬೋದು, ಎಲ್ಲವೂ ಗಮನದಲ್ಲಿಟ್ಕೊಂಡು ಬಿಜೆಪಿಗೆ ಕರ್ನಾಟಕ ಅಥವಾ ದಕ್ಷಿಣ ಭಾರತದ ಮೊದಲ ರಾಜ್ಯ ಕರ್ನಾಟಕ ದೊಡ್ಡ ಸಂಪನ್ಮೂಲವಾಗಿದೆ. ಹಾಗಾಗಿ ಬಿಜೆಪಿ ಕೂಡ, ಆ ಬಿಜೆಪಿ ಹೈಕಮಾಂಡ್ ಕೂಡ ಸ್ವಲ್ಪ ಕಾದು ನೋಡುವ ತಂತ್ರಕ್ಕೆ ಈಗ ಮನಸ್ಸು ಮಾಡಿತ್ತು. ಆದರೆ ಅದೇ ಕಾದು ನೋಡುವ ತಂತ್ರ ಈಗ ಬಿಜೆಪಿಗೆ ದೊಡ್ಡ ಮುಳುವಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಏನಾದ್ರೂ ಮಾಡಿ ಹದಿನೈದು ದಿನದಲ್ಲಿ ವಿಜಯೇಂದ್ರ ಅವರನ್ನ ಬದಲಾವಣೆ ಮಾಡದೇ ಇದ್ರೆ, ವಿಜಯೇಂದ್ರ ಅವರ ಜಾಗದಲ್ಲಿ ಬೇರೆಯವರನ್ನ ತಂದು ಕೂರಿಸದೇ ಇದ್ರೆ ಅದು ಬಿಜೆಪಿಯವರಿಗೆ Yatnal ಕೊಟ್ಟಂತ ದೊಡ್ಡ ಸಂದೇಶ ಇದೆಯಲ್ಲ, ನಾವು ಪ್ರಾದೇಶಿಕ ಪಕ್ಷವನ್ನ ಕಟ್ತೇವೆ ಎನ್ನುವ ಸಂದೇಶ ಇದೆಯಲ್ಲ, ಅದು ಸತ್ಯವಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಹಾಗಾಗಿ ನೀವು ರೆಬಲ್ ನಾಯಕರ ಒಂದೊಂದು ಮುಖವಾಣಿ ಅಥವಾ ಅವರ ಮುಖಭಾವನೆಯನ್ನು ನೋಡಿದ್ರೆ ಯಾರು ಕೂಡ ಹೈಕಮಾಂಡ್ಗೆ ತಲೆ ಕೆಡಿಸ್ಕೊಂಡಂತೆ ಕಾಣೋದಿಲ್ಲ. Yatnal ಆಗಿರ್ಬೋದು, ಅರವಿಂದ್ ಲಿಂಬಾವಳಿ ಆಗಿರ್ಬೋದು, ರೆಬಲ್ ಆ ಪ್ರತಾಪ್ ಸಿಂಹ ಆಗಿರ್ಬೋದು, ಕುಮಾರ್ ಬಂಗಾರಪ್ಪ ಆಗಿರ್ಬೋದು, ಬಿ ಪಿ ಹರೀಶ್ ಆಗಿರ್ಬೋದು, ಸಿದ್ದೇಶ್ವರ ಆಗಿರ್ಬೋದು, ಹೀಗೆ ಅನೇಕ ನಾಯಕರು ಕೂಡ ಅವರ ಮುಖಭಾವದಲ್ಲಿ ಯಾವುದೇ ಅಳುಕಿಲ್ಲ ಮತ್ತು ತಮ್ಮ ರಾಜಕೀಯ ಭವಿಷ್ಯ ಮಂಕಾಗತ್ತೆ ಎನ್ನುವ ಯಾವುದೇ ಅಳುಕಿಲ್ಲ ಅವರಿಗೆ. ಹೀಗಾಗಿ ತಮ್ಮ ಬ್ಲೂ ಪ್ರಿಂಟ್ ರೆಡಿ ಇರುವಾಗ, ತಮ್ಮ ಒಂದು ದೊಡ್ಡ ಸ್ಕೆಚ್ ರೆಡಿ ಇರುವಾಗ ಯಾಕೆ ನಾವು ಕುಟುಂಬ ರಾಜಕಾರಣಕ್ಕೆ ಒತ್ತು ಕೊಟ್ಟು ವಿಜಯೇಂದ್ರ ಅವರನ್ನ ಬೆಳೆಸಬೇಕು, ವಿಜಯೇಂದ್ರ ಅವರನ್ನ ಕೆಳಗಿಳಿಸಿದ್ರೆ ನಾವೆಲ್ಲ ಕೂಡ ಬಿಜೆಪಿಯನ್ನ ಕಟ್ತೇವೆ ಎನ್ನುವ ದೊಡ್ಡ ಸಂದೇಶವನ್ನ ಈಗ Yatnal ಬಣ ಹೈಕಮಾಂಡ್ಗೆ ಮತ್ತು ಆರ್ ಎಸ್ ಎಸ್ಗೆ ನೀಡಿದೆ. ಒಂದು ವೇಳೆ ಒಂದು ವೇಳೆ ಹದಿನೈದು ದಿನದ ಒಳಗಾಗಿ, ಅಂದ್ರೆ ಏಪ್ರಿಲ್ ಇಪ್ಪತ್ ಮಾರ್ಚ್ ಇಪ್ಪತ್ತೆರಡರ ಒಳಗೆ, ಮಾರ್ಚ್ ಇಪ್ಪತ್ತೆರಡು ಅಥವಾ ಮಾರ್ಚ್ ತಿಂಗಳ ಒಳಗೆ ನೀವು ವಿಜೇಂದ್ರ ಅವರನ್ನ ಬದಲಾವಣೆ ಮಾಡದೇ ಇದ್ರೆ ವಿಜೇಂದ್ರ ಅವರನ್ನು ಬದಲಾವಣೆ ಮಾಡದೇ ಇದ್ರೆ ಮತ್ತೊಂದು ಪಕ್ಷದ ಉದಯಕ್ಕೆ ಹೈಕಮಾಂಡ್ ಕಾರಣವಾಗುತ್ತೆ ಎನ್ನುವ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬರೋದು ಏನಂದ್ರೆ, ಬಿಜೆಪಿ ಹೈಕಮಾಂಡ್ಗೆ ವಿಜಯೇಂದ್ರ ಅವರನ್ನ ಬಿಟ್ಟು ಮತ್ತೆ ಯಾರು ಅಧ್ಯಕ್ಷ ಸ್ಥಾನದಲ್ಲಿ ತಂದು ಕೂರಿಸಬೇಕು, ಒಂದು ವೇಳೆ ವಿಜಯೇಂದ್ರ ಅವರನ್ನ ಬದಲಾವಣೆ ಮಾಡಿದ್ರೆ ಮತ್ಯಾವೆಲ್ಲ ಸಮಸ್ಯೆ ಎದುರಾಗುತ್ತೆ ಎನ್ನುವ ದೊಡ್ಡ ಯಕ್ಷ ಪ್ರಶ್ನೆ ಕೂಡ ಬಿಜೆಪಿಯ ಮುಂದಿದೆ. ಹೀಗಾಗಿ ಏನಾದ್ರೂ ಆದ್ರ ಆಗ್ಲಿ, ಸದ್ಯ ಕರ್ನಾಟಕದ ಈ ಈ ಬೆಳವಣಿಗೆಯನ್ನ ನಾವು ಕಾದು ನೋಡುವ ತಂತ್ರದಿಂದಲೇ ಪರಿಹಾರ ಮಾಡಿಕೊಳ್ಳುವ ಬೇಕು ಎನ್ನುವ ಗಟ್ಟಿ ನಿರ್ಧಾರಕ್ಕೆ ಹೈಕಮಾಂಡ್ ಬಂದು ಕೂತಿದೆ. ಇದು ಎಷ್ಟರ ಮಟ್ಟಿಗೆ ಕಾಸ್ಟ್ಲಿ ಆಗುತ್ತೆ ಎನ್ನುವುದನ್ನ ನಾವು ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ centre point Kannada YouTube channel.